ವಿಜಯ ಮಂತಪ್ಪ ಮನದಲ್ಲಿ ಇಂದಿನ ಈ ಪಂಚಾಯತ್ ಪತ್ತಿನ ಸಹಕಾರ ಸಂಘದ ನಾಳೆ ಉದ್ಘಾಟನೆ ಆಗಲಿದೆ ಅದರ ಪ್ರಯುಕ್ತವಾಗಿ ಇಂದು ಪೂರ್ವವಾಗಿ ಪ್ರೆಸ್ ಮೀಟಿಂಗ್ ಕರೆಯಲಾಗಿದೆ ಈ ಪ್ರೆಸ್ ಮೀಟಿಂಗ್ ಆಗಮಿಸಿದಂತ ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರಿಗೆ ಹಾಗೂ ದೃಶ್ಯ ಮಾಧ್ಯಮದ ವರದಿಗಾರರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯ ಈ ಒಂದು ಪ್ರೆಸ್ ಮೀಟಿಂಗ್ ತುಂಬ ಸ್ವಾಗತಿಸುತ್ತೇನೆ ನಮ್ದು ಪಂಚಾಯತ್ ರಾಜ್ಯ ಸಂಘ ಇಂಕಲ್ ಇದು ನಾಳೆ ಅಂದರೆ ದಿನಾಂಕ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಮಿಲಿಕೇರು ಕಂಪ್ಲಸ್ ಕಂಠಿ ಸರ್ಕಲ್ ಪಕ್ಕದಲ್ಲಿ ಈ ಬ್ಯಾಂಕ್ ಉದ್ಘಾಟನೆ ಆಗಲಿದೆ ಅಲ್ಲಿ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಇರುತ್ತೆ ಅಲ್ಲಿ ಶಾಸಕರು ಮಾಜಿ ಶಾಸಕರು ಹಾಗೂ ಸಮಾಜ ಸೇವಕ ನೌಲಿಗಿರಿ ಮಠರು ಹಾಗೂ ಸರ್ಕಾರಿ ಅಧಿಕಾರಿಗಳು ಹಾಗೂ ನಮ್ಮ ಸಮಾಜದ ಹಿರಿಯರು ವೀರ ಗಣ್ಯರನ್ನ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ನಾವು ಎಲ್ಲರನ್ನೂ ಗಿನಿಸ್ಕೊಂಡಿದ್ದೇವೆ ಈ ಕಾರ್ಯಕ್ರಮ ಎಲ್ಲ ಇನ್ವೈಟ್ ಮಾಡ್ಕೊಂಡಿದ್ದೇವೆ ಮತ್ತು ಈ ಪಂಚಾಯತ್ ಜನ ಪತ್ರಿಕ ಸಹಕಾರ ಸಂಘ ಎಲ್ಲ ಸಮಾಜದವರನ್ನು ಕರ್ಕೊಂಡು ಸಹ ಒಂದು ಸಹ ಮನಸ್ಕಾರ ಎಲ್ಲ ಕೂಡಿಸ್ಕೊಂಡು ಈ ಒಂದು ಸಂಘವನ್ನು ಸ್ಥಾಪಿಸಿ ಉದ್ದೇಶ ಏನಂದ್ರೆ ಬಡವರು ಬಲ್ಲಿದ್ದರು ದೀನ ದಲಿತರಿಗೆ ಒಂದು ಆರ್ಥಿಕ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಏನು ಸಹಾಯ ಮಾಡೋಕೆ ಸಾಧ್ಯ ಐತಿ ಆ ಒಂದು ಉದ್ದೇಶ ಬಂದು ಈ ಸಂಘವನ್ನು ಪ್ರಾರಂಭ ಮಾಡಿ ನೇತೃತ್ವ ಜಗಮನ್ ಸಮಾಜದ ಐತಿ ಅವ್ರ ಎಲ್ಲ ಸಮಾಜದೂ ನಾವು ಉಪಿಸಿಕೊಂಡು ಎಲ್ಲ ಸಮಾಜದ ಬಡವರಿಗೆ ಈಗಿನ ದಲಿತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಸಂಘವನ್ನು ಸ್ಥಾಪನೆ ಮಾಡಿದ್ವಿ ಇದು ಒಂದು ಜನಮನ್ ಸಮಾಜದ ಬಹಳ ದಿನದ ಕನಸಿತ್ತು ಸತತ ಇದನ್ನು ಬರೀ ನಾವು ಒಂದು ಎರಡು ಮೂರು ವರ್ಷ ಪ್ರಯತ್ನ ಮಾಡಿದ್ದೀವಿ ಯಶಸ್ವಿ ಯಶಸ್ಸಾಗೈತಿ ಇದಕ್ಕೆಲ್ಲ ಈ ಸಂಘದ ನನ್ನ ಅಧ್ಯಕ್ಷನಾಗಿ ನಾವು ನಮ್ಮ ಅಧ್ಯಕ್ಷ ಎಲ್ಲ ನಿರ್ದೇಶಕರು ಅಧ್ಯಕ್ಷರಿದ್ದಾಗ ಎಲ್ಲರೂ ಒಂದು ಸರ್ಕಾರದಿಂದ ಈ ಸಂಘ ಅತಿ ಅಭಿವೃದ್ಧಿ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ದೀವಿ ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕಾ ವರದಿಗಾರರು ದರ್ಶನ ಮಾಧ್ಯಮ ವಲಯಗಾರರು ಮತ್ತು ಸಮಾಜದ ಎಲ್ಲ ಹಿರಿಯರು ಹಾಗೂ ನಗರದ ಗಣಮಾನ್ಯರು ಹಾಗೂ ಅತಿಥಿಗಳು ಮುಖ್ಯ ಅತಿಥಿಗಳು ನಾಳೆ ನಮ್ಮ ಈ ಉದ್ಘಾಟನಾ ಸಮಾರಂಭ ಸಮಾರಂಭಕ್ಕೆ ಪ್ರಾರಂಭೋತ್ಸವ ಸಮಾರಂಭಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮ ಮೂಲಕ ವಿನಂತಿಸಿಕೊಂಡು ಇಂದಿನ ಈರು ಮಾತುಗಳನ್ನು ಜಗದಾದಿ ಜಗದ್ಗುರು ಶಿಲಾಧಿಪತಿ ವಿಜಯ ಮಹಂತ ಮಹಂತೇಶ್ವರದ ಚರಣ ಈ ದಿನ ಈ ಪತ್ರಿಕಾ ಗೋಷ್ಠಿಯಲ್ಲಿ ಈ ವೇದಿಕೆಯಲ್ಲಿ ಆಸೀನರು ಎಲ್ಲದನ್ನ ಜಗ್ಗಮ ಸಹೋದರರಿಗೆ ಶರಣ ಎಂದು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪತ್ರಿಕಾ ದೃಶ್ಯ ಮಾಧ್ಯಮದವರಿಗೆ ಶರಣ ಶರಣ ಆಗ್ಬೋದು ಸ್ನೇಹಿತರೆ ಇಲ್ಗಲ್ ತಾಲೂಕ ಮತ್ತು ಉರುಗಲ್ ತಾಲೂಕಿನ ಜಂಗಮ್ಮ ಸಮಾಜದ ಒಂದು ವಿಶೇಷ ಬೇಡಿಕೆ ಇತ್ತು ಅದು ಜಂಗಮ್ಮ ಸಮಾಜದ ಒಂದು ಸಹಕಾರ ಸಂಘವನ್ನು ಸ್ಥಾಪಿಸೋದು ಈ ಒಂದು ಎರಡು ಮೂರು ವರ್ಷಗಳಿಂದ ನಾವು ಅದನ್ನು ಘೋಷಣೆ ಮಾಡಿದ್ವಿ ಕಾರ್ಯಕ್ರಮದಲ್ಲಿ ಅದರಂತೆ ನಾಳೆ ನಾವು ಈ ಶ್ರೀ ಪಂಚಾಚರ ಪತ್ರಿಕೆ ಸಹಕಾರ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದೀವಿ ಇದರ ಉದ್ದೇಶ ಇಷ್ಟೇ ಸಮಾಜದ ದೈವಿ ಜೊತೆಗೆ ಅನ್ಯ ಸಮಾಜದ ಕ್ಷಯ ನಾವು ಅಂದ್ಕೊಂಡಿದ್ದೀವಿ ಈ ನಮ್ಮ ಸಹಕಾರ ಸಂಘದ ಉದ್ದೇಶ ಬಡವರಿಗೆ ಶ್ರಮಿಕರಿಗೆ ಅವಶ್ಯಕತೆ ಇರುವವರಿಗೆ ಒಳ್ಳೆಯ ಅನುಕೂಲತೆ ಆಗಲಿ ಅಂತ ಹೇಳಿ ಅದರ ಜೊತೆಗೆ ಹಣಕಾಸು ಸಂಸ್ಥೆ ಇದು ಇದರಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮ ಉಪಯೋಗವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಸಮಾಜದ ಎಲ್ಲ ಹಿರಿಯರು ಸ್ನೇಹಿತರು ಮುಖಂಡರು ಒಳಗೊಂಡಂತೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಿದೀವಿ ಅದಕ್ಕಾಗಿ ನಾಳೆ ಈ ಉದ್ಘಾಟನೆಯ ಅಧ್ಯಕ್ಷತೆ ದಿವ್ಯ ಸಾಲಿನವನು ಶ್ರೀ ಷಡಸ್ಥಲ ಬ್ರಹ್ಮ ತಪುನಿಧಿ ಮಹಾಂತಿ ಶಿವಾಚಾರ್ಯರು ನಂದೋಡಿಗೆ ವಹಿಸ್ತಾ ಇದ್ದಾರೆ ಜೊತೆಗೆ ಶ್ರೀ ಷಡಸ್ಥಲ ಬ್ರಹ್ಮ ವೀರಸಂಗೇಶ್ವರ ಶಿವಾಚಾರ್ಯ ಮಹಾಸ್ ಕೂಡ ನಾಳೆ ದಿವ್ಯ ಸಾಲ ವಹಿಸಲಿದ್ದಾರೆ ಅದ್ರ ಜೊತೆಗೆ

ಪತ್ತೆ ಸಹಕಾರ ಸಂಘದ ಗಣಕಯಂತ್ರ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಎಸ್ ಆರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ ಅವಾಗ ನಿನ್ ನಾಳಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀಮತಿ ಶೋಭರಾಣಿ ಕುರಿ ಸಂಘ ಅಧ್ಯಕ್ಷ ನಗಸ್ವಿ ಇವರು ಬರಲಿದ್ದಾರೆ ಜೊತೆಗೆ ಶ್ರೀಮತಿ ಕಾಳಮಾಗಿ ಜಕ್ಕ ಉಪಾಧ್ಯಕ್ಷ ನಗಸ್ವಿ ಇವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ ಅದ್ರ ಜೊತೆಗೆ ಶ್ರೀ ರಾಘವೇಂದ್ರ ಬಾಬ್ ಚಿಂಚಿಪಿ ಅಧ್ಯಕ್ಷ ನಗರ ಹಿರಿಯ ಪಾಲಿಕರಿಗಳು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ ಅಧ್ಯಕ್ಷತೆಯನ್ನು ನಮ್ಮ ಸಂಘದಿಂದ ಚುನಾಯಿಸಲ್ಪಟ್ಟ ಶ್ರೀ ಎಸ್ ಜಿ ಅವರು ನಾಳಿನ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಲಿದ್ದಾರೆ

ಸಹಕಾರ ಸಂಘದ ದೇವೇಶ ಸಮಾಜದ ಆರ್ಥಿಕವಾಗಿ ಸಮಾಜದ ಆರ್ಥಿಕವಾಗಿ ಬಲಪಡಿಸೋದು ಯಾರಿಗೆ ಹಣಕಾಸಿನ ಅವಶ್ಯಕತೆ ಇರುತ್ತದೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಈ ಸಾಲ ಕೊಡೋದು ಸಾಲ ತಗೊಳೋದು ಕೈ ಕೈಗಳಂತ ಹೇಳ್ತೀವಲ್ಲ ಅದು ಸ್ವಲ್ಪ ಜಾಸ್ತಿ ನಡೀತಾ ಇದೆ ಅದನ್ನ ಕಡೆಗಣಿಸಿ ಸಹಕಾರ ಸಂಘದ ಮುಖಾಂತರ ಆರ್ಥಿಕವಾಗಿ ಬೇಕಾಗಿರೋರಿಗೆ

శ్రీ ఎస్ ఎస్ ఆిమట్ నిర్దేశకరు శ్రీ ఐఏ కందీకూర్ నిర్దేశకరు శ్రీ ఎస్టి కొప్పల్ నిర్దేశకరు శ్రీమతి ఎస్ ఎస్ మాలి శ్రీమతి ఏఎస్ హిరేమ నిర్దేశకరు శ్రీమతి ఏఎస్ హిరేమా నిర్దేశకరు శ్రీమతి నిర్దేశకరు ఈ రీతి మండలి సదస్యప్రీ అధ్యక్ష సన్మాన్య శ్రీ సంగీష్ ಸಾರಂಭಕ್ಕೆ ಅವರು ತಮ್ಮ ರಾಜೀನಾಮೆಯನ್ನು ಘೋಷಿಸಿದ್ದಾರೆ ತದನಿಮಿತ್ತ ನಮ್ಮ ಸಮಾಜ ಎಲ್ಲರೂ ನನ್ನನ್ನು ಅಧ್ಯಕ್ಷ ಅಧ್ಯಕ್ಷನನ್ನಾಗಿ ಘೋಷಣೆ ಮಾಡಿದ್ದಾರೆ ಆದ್ದರಿಂದ ನಾಳಿನ ಕಾರ್ಯಕ್ರಮದಲ್ಲಿ ಸಮಾಜದ ಪೂರ್ವ ನಿಯೋಜಿತ ನಿಕಟಪೂರ್ವ ಅಧ್ಯಕ್ಷದ ನಿಯೋಜಿತ ದೇಶಕ್ಕೆ ಅಧ್ಯಕ್ಷರ ಅಧ್ಯಕ್ಷತೆ ಹಸ್ತಾಂತರಗೊಳ್ಳಲಿದೆ ಆದ್ದರಿಂದ ಎಲ್ಲ ಜನರ ಸಮಾಜದ ಬಾಂಧವರು ನಾಳಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ನಾಳಿನ ಕಾರ್ಯಕ್ರಮದಲ್ಲಿ ಎಲ್ಲ ಸಹಕಾರ ಬಾಂಧವರು ಶಿರದ ಬಂಧುಗಳು ಮತ್ತು ಸಮಾಜದ ಎಲ್ಲ